ಹಾಯ್, ನಮಸ್ತೆ ಎಲ್ಲರಿಗೂ. ಈ ವಿಡಿಯೋದಲ್ಲಿ ಕರ್ನಾಟಕದ ರಾಜಮನೆತನಗಳು ಯಾವುವು, ಅದರ ಸ್ಥಾಪಕರು ಯಾರು, ಅದರ ಪ್ರಸಿದ್ಧ ದೊರೆ ಯಾರು, ರಾಜಲಾಂಛನ ಯಾವುದು ಎಂಬ ಮುಂತಾದ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ತಿಳಿದುಕೊಂಡು ಬರೋಣ. ಹಾಗಾಗಿ let's welcome to BSN Refers. ಕರ್ನಾಟಕದ ರಾಜಮನೆತನಗಳಲ್ಲಿ ಮೊದಲನೇ ರಾಜಮನೆತನ ಶಾತವಾಹನರು. ಇವರ ಆಳ್ವಿಕೆ ಕ್ರಿಸ್ತಪೂರ್ವ 235ರಿಂದ ಕ್ರಿಸ್ತ ಶಕ 220ರವರೆಗೆ. ಇದರ ಸ್ಥಾಪಕ ಬಂದು ಸಿಮುಖ. ಇವರ ರಾಜಲಾಂಛನ ವರುಣ ಅಂತೇಳಿ. ಇವರ ರಾಜಧಾನಿ ಪೈಠಾನ್ ಅಥವಾ ಪ್ರತಿಷ್ಠಾನ ಅಂತೇಳಿ ನಾವು ಕರೆಯುತ್ತೇವೆ. ಶಾತವಾಹನರ ಪ್ರಸಿದ್ಧ ದೊರೆ ಇವನು ಗೌತಮಿಪುತ್ರ ಶಾತಕರ್ಣಿ. ಆದರೆ ಈ ಶಾತವಾಹನರ ಕೊನೆಯ ದೊರೆ ಬಂದು ಯಜ್ಞಶ್ರೀ ಶಾತಕರ್ಣಿ. ನಂತರ ಮನೆತನ ಕದಂಬರು. ಇವರು 345ರಿಂದ 540ರವರೆಗೆ ಆಳ್ವಿಕೆ ಮಾಡಿದರು. ಹಾಗೆ ಕದಂಬರ ಸ್ಥಾಪಕ ಬಂದು ಮಯೂರ ವರ್ಮ. ಇವರ ರಾಜಲಾಂಛನ ಸಿಂಹ ಮತ್ತು ವಾನರ ಧ್ವಜ ಲಾಂಛನವಾಗಿದೆ. ಹಾಗೆ ಇವರ ರಾಜಧಾನಿ ಬಂದು ಬನವಾಸಿ. ಪ್ರಸಿದ್ಧ ದೊರೆ ಕಾಕತ್ಸು ವರ್ಮ. ಪ್ರಮುಖವಾದದ್ದು ಹಲ್ಮಿಡಿ ಶಾಸನ. ಇದರ ಕೊನೆಯ ದೊರೆ ಬಂದು ಎರಡನೇ ಕೃಷ್ಣ ಅಂತೇಳಿ ನಾವು ನೋಡುತ್ತೇವೆ. ನಂತರ ಮನೆತನ ರಾಷ್ಟ್ರಕೂಟರು. ಇವರು 753ರಿಂದ 973ರವರೆಗೆ ಆಳ್ವಿಕೆ ಮಾಡಿದ್ದಾರೆ. ರಾಷ್ಟ್ರಕೂಟರ ಸ್ಥಾಪಕ ತಂತಿ ದುರ್ಗ ಅಂತೇಳಿ. ಹಾಗೆ ಮೂಲಪುರುಷ ಬಂದುಬಿಟ್ಟು ಒಂದನೇ ಕರ್ಕ. ಈ ರಾಷ್ಟ್ರಕೂಟರ ರಾಜಧಾನಿ ಯಲಚಪುರ ಅಥವಾ ಮಯೂರಬಂಡಿ ಮತ್ತು ಮಾನ್ಯಕೇಟ ಅಂತೇಳಿ ಕರೆಯುತ್ತೇವೆ. ರಾಷ್ಟ್ರಕೂಟರ ರಾಜಲಾಂಛನ ಗರುಡ. ಪ್ರಸಿದ್ಧ ದೊರೆ ಮೂರನೇ ಗೋವಿಂದ ಮತ್ತು ಅಮೋಘ ವರ್ಷ ನೃಪತುಂಗ ಅಂತೇಳಿ ನಾವು ನೋಡುತ್ತೇವೆ. ರಾಷ್ಟ್ರಕೂಟರ ಕೊನೆಯ ದೊರೆ ಎರಡನೇ ಕರ್ಕ. ಪ್ರಮುಖವಾಗಿ ದಿಂಡೋರಿ ಶಾಸನ ಮತ್ತು ನವಸಾರಿ ಶಾಸನ ಮತ್ತು 805ರ ಶಾಸನ ಮತ್ತು ಸಂಜಾನ ಶಾಸನ ಈ ರಾಷ್ಟ್ರಕೂಟರ ಮನೆತನಕ್ಕೆ ಸಂಬಂಧಿಸಿದ ಶಾಸನಗಳು ಅಂತೇಳಿ ನಾವು ನೋಡುತ್ತೇವೆ. ತದನಂತರ ಬಾದಾಮಿ ಚಾಲುಕ್ಯರ. ಬಾದಾಮಿ ಚಾಲುಕ್ಯರ ಸ್ಥಾಪಕ ಜಯಸಿಂಹ ಅಂತೇಳಿ ನಾವು ಕರೆಯುತ್ತೇವೆ. ಅವರ ರಾಜಧಾನಿ ಬಂದು ಬಾದಾಮಿ ಅಥವಾ ವಾತಾಪಿ. ಇವರ ರಾಜಲಾಂಛನ ಬಲಮುಖ ವರಹ ಅಂತೇಳಿ ನಾವು ನೋಡುತ್ತೇವೆ. ಪ್ರಸಿದ್ಧ ದೊರೆ ಇಮ್ಮಡಿ ಪುಲಕೇಶಿ ಅಂತೇಳಿ ನಾವು ನೋಡ್ತೇವೆ. ಇನ್ನು ಕೊನೆಯ ದೊರೆ ಎರಡನೇ ಕೀರ್ತಿ ವರ್ಮ ಅಂತೇಳಿ ನಾವು ನೋಡುತ್ತೇವೆ. ಪ್ರಮುಖವಾಗಿ ಐಹೊಳೆ ಶಾಸನ, ಬಾದಾಮಿ ಬಂಡೆಗಲ್ಲು ಶಾಸನ, ಕಪ್ಪೆ ಅರಭಟ್ಟನ ಶಾಸನ ಇವು ಬಾದಾಮಿ ಚಾಲುಕ್ಯರಿಗೆ ಸಂಬಂಧಿಸಿದ ಶಾಸನಗಳು. ನಂತರ ರಾಜಮನೆತನ ಕಲ್ಯಾಣ ಚಾಲುಕ್ಯರು. ಇದರ ಸ್ಥಾಪಕ ಇಮ್ಮಡಿ ತೈಲಪ ಅಂತೇಳಿ. ಇವರ ರಾಜಲಾಂಛನ ಇವರದು ಕೂಡ ಬಲಮುಖ ವರಹ ಅಂತೇಳಿ ನಾವು ನೋಡುತ್ತೇವೆ. ಇವರ ರಾಜಧಾನಿ ಬಂದು ಮಾನ್ಯಖೇಟ ಮತ್ತು ಕಲ್ಯಾಣ ಅಂತೇಳಿ. ಪ್ರಸಿದ್ಧ ದೊರೆ ಒಂದನೇ ಸೋಮೇಶ್ವರ ಮತ್ತು ಆರನೇ ವಿಕ್ರಮಾದಿತ್ಯ ಅಂತೇಳಿ ನಾವು ನೋಡುತ್ತೇವೆ. ಕೊನೆಯ ದೊರೆ ನಾಲ್ಕನೇ ಸೋಮೇಶ್ವರ ಅಂತೇಳಿ ನಾವು ನೋಡುತ್ತೇವೆ. ನಂತರ ರಾಜಮನೆತನ ದ್ವಾರಸಮುದ್ರ ಹೊಯ್ಸಳರು. ಇವರ ರಾಜಲಾಂಛನ ಸಳನು ಹುಲಿಯನ್ನು ಕೊಲ್ಲುತ್ತಿರುವ ಚಿತ್ರ. ಇದರ ಸ್ಥಾಪಕ ಬಂದು ಸಳನು ಅಂತೇಳಿ ನಾವು ನೋಡುತ್ತೇವೆ. ಇದರ ಹೊಯ್ಸಳ ರಾಜಧಾನಿ ದ್ವಾರಸಮುದ್ರ ಅಂತೇಳಿ ನಾವು ನೋಡುತ್ತೇವೆ. ಇದರ ಪ್ರಸಿದ್ಧ ದೊರೆ ವಿಷ್ಣುವರ್ಧನ. ಕೊನೆಯ ದೊರೆ ವಿರೂಪಾಕ್ಷ ಬಳ್ಳಾಳ ಅಂತೇಳಿ ನಾವು ಕರೆಯುತ್ತೇವೆ. ಪ್ರಮುಖವಾಗಿ ಬೇಲೂರು ಚನ್ನಕೇಶವ ದೇವಾಲಯ ಹೊಯ್ಸಳ ಮನೆತನಕ್ಕೆ ಸಂಬಂಧಿಸಿದ್ದಾಗಿದೆ. ದಕ್ಷಿಣ ಭಾರತದ ಮುಖ್ಯವಾದ ರಾಜಮನೆತನ ವಿಜಯನಗರ ಸಾಮ್ರಾಜ್ಯ. ಸ್ಥಾಪಕರು ಹಕ್ಕ ಬುಕ್ಕ ಮಾರಪ್ಪ ಮುದ್ದಣ್ಣ ಕಂಪಣ ಸಹೋದರರಿದ್ದರು. ಹಾಗೆ ಇವರಿಗೆ ಮಾರ್ಗದರ್ಶನ ಮಾಡಿದವರು ವಿದ್ಯಾರಣ್ಯರು. ಪ್ರಸಿದ್ಧ ದೊರೆ ಶ್ರೀಕೃಷ್ಣ ದೇವರಾಯ. ಕೊನೆಯ ದೊರೆ ಮೂರನೇ ಶ್ರೀರಂಗ ಅಂತೇಳಿ. ಇವರ ರಾಜಲಾಂಛನ ಎಡಮುಖ ವರಹ ಅಂತೆ. ಇವರ ರಾಜಧಾನಿಗಳು ಹಂಪಿ ಮತ್ತು ಆನೆಗುಂದಿ ಅಂತೇಳಿ ನಾವು ನೋಡುತ್ತೇವೆ. ವಿಜಯನಗರ ಸಾಮ್ರಾಜ್ಯದ ಸಾಹಿತ್ಯಕ್ಕೆ ಬಂದರೆ ಅಲ್ಲಸಾಣಿ ಪೆದ್ದಣ್ಣ ಇವನು ಬರೆದ ಕೃತಿ ಮನು ಚರಿತಂ. ವಿದ್ಯಾರಣ್ಯರು ಬರೆದ ಶಂಕರ ವಿಜಯ ಮತ್ತು ಸರ್ವದರ್ಶನ ಸಂಗ್ರಹ ಅಂತೇಳಿ. ಕುಮಾರವ್ಯಾಸನು ಬರೆದ ಗದುಗಿನ ಭಾರತ, ಲಕ್ಕಣ್ಣ ದಂಡೀಶನು ಬರೆದ ಶಿವತತ್ವ ಚಿಂತಾಮಣಿ, ನರಹರಿ ಬರೆದ ತೊರವೆ ರಾಮಾಯಣ, ಕನಕದಾಸರು ಬರೆದ ಮೋಹನ ತರಂಗಿಣಿ, ಪುರಂದರದಾಸರ ಪ್ರಸಿದ್ಧವಾದ ಕೀರ್ತನೆಗಳು. ಈ ಎಲ್ಲ ಕೃತಿಗಳು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದವು. ತದನಂತರ ಬಹುಮನಿ ಸಾಮ್ರಾಜ್ಯ 1347ರಿಂದ 1527ರವರೆಗೆ. ಇದರ ಸ್ಥಾಪಕ ಅಲ್ಲಾವುದ್ದೀನ್ ಹಸನ್ ಗಂಗು ಬಹಮನ್ ಶಾ. ಮೈಸೂರಿನ ಒಡೆಯರು. ಸ್ಥಾಪಕರು ಯದುರಾಯ ಮತ್ತು ಕೃಷ್ಣರಾಯ. ಇವರ ಲಾಂಛನ ಗಂಡ ಬೇರುಂಡ. ನಂತರ ರಾಜಮನೆತನ ಗಂಗರು. ಇದರ ಸ್ಥಾಪಕರು ದಡಿಗ ಮತ್ತು ಮಾಧವ ಅಂತೇಳಿ. ಪ್ರಸಿದ್ಧ ದೊರೆ ದುರ್ವಿನಿತ ಅಂತೇಳಿ. ಹಾಗೆ ಕೊನೆಯ ದೊರೆ ಬಂದು ರಕ್ಕಸ ಗಂಗಾ ಅಂತೇಳಿ ನಾವು ಕರೆಯುತ್ತೇವೆ. ಇವರ ರಾಜಲಾಂಛನ ಮದ ಗಜ. ಇವರ ರಾಜಧಾನಿ ತಲಕಾಡು. ಕವಿಗಳು ಮತ್ತು ಕೃತಿಗಳು. ಈ ಕೃತಿಗಳು ಯಾರ ಆಸ್ಥಾನದಲ್ಲಿ ಬರೆಯಲ್ಪಟ್ಟಿವೆ ಎಂಬ ವಿಷಯವನ್ನು ನಾವು ನೋಡಿದರೆ, ಅಮರಸಿಂಹನು ಬರೆದ ಅಮರಕೋಶ ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಬರೆಯಲ್ಪಟ್ಟಿದೆ. ಅಶ್ವಘೋಷನ ಬುದ್ಧ ಚಾರಿತ್ರ್ಯ ಇದು ಕಾನಿಷ್ಕನ ಕಾಲದಲ್ಲಿ ಬರೆಯಲ್ಪಟ್ಟಿದೆ. ಬಾಣಭಟ್ಟನ ಹರ್ಷಚರಿತೆ ಇದು ಹರ್ಷವರ್ಧನನ ಕಾಲದಲ್ಲಿ ಬರೆಯಲ್ಪಟ್ಟಿದೆ. ಭಾರವಿಯ ಕಿರಾತಾರ್ಜುನೀಯಂ ಇದು ಯಶೋಧರ್ಮನ ಕಾಲದಲ್ಲಿ ಬರೆಯಲ್ಪಟ್ಟಿದೆ. ಭವಭೂತಿ ಬರೆದ ಮಾಲತಿ ಮಾಧವ ಯಶೋವರ್ಮನ ಕಾಲದಲ್ಲಿ ಬರೆಯಲ್ಪಟ್ಟಂತಹ ಕೃತಿಯಾಗಿದೆ. ದಂಡಿಯ ದಶಕುಮಾರ ಚರಿತೆ ಇದು ನರಸಿಂಹವರ್ಮನ ಕಾಲದಲ್ಲಿ ಬರೆಯಲ್ಪಟ್ಟಂತಹ ಕೃತಿಯಾಗಿದೆ. ಈ ಕೃತಿಯು ಜಯದೇವನು ಬರೆದ ಗೀತಾ ಗೋವಿಂದ ಕೃತಿಯಾಗಿದೆ. ಹಾಗೆ ಜಿನಸೇನನು ಬರೆದ ಹರಿವಂಶ ಪುರಾಣ ಇದು ಅಮೋಘವರ್ಷನ ಕಾಲದಲ್ಲಿ ಬರೆಯಲ್ಪಟ್ಟಂತಹ ಕೃತಿಯಾಗಿದೆ. ಕಾಳಿದಾಸನು ಬರೆದ ಕುಮಾರ ಸಂಭವ ಕೃತಿ, ಈ ಕೃತಿಯು ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಬರೆಯಲ್ಪಟ್ಟಂತಹ ಕೃತಿಯಾಗಿದೆ. ಇದು ರಾಜಶೇಖರನು ಬರೆದ ಕಾವ್ಯಮೀಮಾಂಸೆ, ಈ ಕೃತಿಯು ಮಹೇಂದ್ರ ಪಾಲನ ಕಾಲದಲ್ಲಿ ಬರೆಯಲ್ಪಟ್ಟಂತಹ ಕೃತಿಯಾಗಿದೆ. ಇದು ರವಿಕೀರ್ತಿ ರಚಿಸಿದ ಐಹೊಳೆ ಶಾಸನ ಎರಡನೇ ಪುಲಿಕೇಶಿಯ ಕಾಲದಲ್ಲಿ ರಚನೆಯಾದ ಶಾಸನವಾಗಿದೆ. ಇದಿಷ್ಟು ನಿಮಗೆ ಚಿತ್ರದ ಸಮೇತ ಕ್ವಿಕ್ ರಿವಿಷನ್ ಅಂತೇಳಿ. ಇಲ್ಲಿವರೆಗೆ ನೋಡಿದ್ದೀರೆಂದರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿರಬೇಕು. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. Thank you.